ನಾನು ನಿಮ್ಮ ಪ್ರೀತಿಯ Durgada kannadiga ಮಾಡುವ ನಮಸ್ಕಾರಗಳು. ಇವತ್ತು ಒಂದು ಜಾಗಕ್ಕೆ ಬಂದಿದ್ದೀನಿ.
ಘಾಟಿ ಸುಬ್ರಹ್ಮಣ್ಯ.
ಘಾಟಿ ಜಾತ್ರೆ, ಭಾರಿ ದನಗಳ ಜಾತ್ರೆ ಇರೋದ್ರಿಂದ ಜನವರಿ 20ನೇ ತಾರೀಕಿಂದ ಜಾತ್ರೆ ಸ್ಟಾರ್ಟ್ ಆಗುತ್ತೆ ದನಗಳದ್ದು. ಹಾಗಾಗಿ ದನಗಳಿಗೋಸ್ಕರ ಏನೇನು ಅನುಕೂಲ ಮಾಡ್ತಾಯಿದ್ದಾರೆ, ಕಟ್ಟೋದಕ್ಕೆ ಜಾಗ ಮತ್ತು ಇಲ್ಲಿ ಅವರು ಎತ್ತುಗಳ ಮಾರಾಟ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊತಿದ್ದಾರೆ. ತೋರಿಸ್ತೀನಿ ಬನ್ನಿ. ಯಜಮಾನ್ರ,
ಹಾಂ
ಈ ಜಾಗ ಎಲ್ಲ ಏನು ರೆಡಿ, ನೀವೇನ ರೆಡಿ ಮಾಡ್ಕೊತಾರದು?
ಹಾಂ, ನಾವೇ ರೆಡಿ ಮಾಡ್ಕೊತಾ ಇರೋದು.
ಹಾಂ, ನೀವೇ ಹಸುಗಳು ನೀವೇ ಹಸುಗಳು ಹೊಡ್ಕೊಂಬರ್ತೀರ?
ಹಾಂ, ನಮ್ಮವೇ ಅವೇ ಹೋರಿಗಳು.
ಹೋರಿಗಳಿದ್ದಾವೆ.
ಹಾಂ, ದೊಡ್ಡಬಳ್ಳಾಪುರ ಟೌನು.
ಯಾವ ಊರು ನಿಮ್ಮದು? ದೊಡ್ಡಬಳ್ಳಾಪುರ ಟೌನು.
ಹಾಂ,
ಹೌದು ಹೌದು. ಇಲ್ಲೆಲ್ಲ ಏನು ಜಾಗಗಳಿಗೆ ಏನಾದ್ರು ದುಡ್ಡು ಏನಾದ್ರು ಕೊಡಬೇಕಾ?
ಇಲ್ಲ, ಏನಿಲ್ಲ ಏನಿಲ್ಲ.
ಏನಿಲ್ಲ, ಪಾಪ ರೈತರು ಸಹಕಾರ ಮಾಡ್ತಾರೆ ನಿಮಗೂ,
ಏನಂದರೆ ಅವ್ರನ್ನ ಕೇಳಿ. ಹಾಂ, ಸಹಕಾರ ಮಾಡ್ತಾರೆ, ನೀರು ಎಲ್ಲ ಅನುಕೂಲ ಮಾಡಿಕೊಡ್ತಾರೆ.
ನೀರು ಎಲ್ಲ ಅನುಕೂಲ ಮಾಡಿಕೊಡ್ತಾರೆ.
ಹಾಂ, ಲೈಟು ಅವೆಲ್ಲ ಮಾಡಿಕೊಡ್ತಾರೆ.
ಹಾಂ ಹಾಂ ಹಾಂ
ಏನಂದ್ರೆ ಹಿಂಗೆ ಇಲ್ಲ, ಆಚೆ ವರ್ಷ ಇವಾಗ ಹೋದ ವರ್ಷನೂ ಪರವಾಗಿಲ್ಲ, ಈ ವರ್ಷನೂ ನೋಡ್ರಿ.
ಹಾಂ. ನನಗೆ ಇಷ್ಟ ಆಗಲ್ಲ, ನಂದೇನಿದೆ ನಾನು ಫ್ಯಾಕ್ಟ್ ತೋರಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಅಷ್ಟೇ.
ನಾನು ಅದನ್ನೇ ಪಾಪ ನಾವು ಹೇಳ್ಬಿಡೋದಲ್ಲ, ಇನ್ನೊಂದು ವರ್ಷ ಅವರು.
ಹಾಂ ನೋಡಿ, ಈ ಥರ ನೀರು ತೊಗೊಂಬಂದು ಪಾಪ ಯಜಮಾನ್ರು ಅಲ್ಲಿ ಎಲ್ಲಿಂದನೋ ಹೊತ್ಕೊಂಬಂದು ಟ್ಯಾಂಕಿ ಅಲ್ಲಿದೆ ನೋಡಿ ಟ್ಯಾಂಕಿ, ಆ ಟ್ಯಾಂಕಿಯಿಂದ ಎತ್ಕೊಂಬಂದು ಪಾಪ ರಾಸುಗಳಿಗೆ ಎಲ್ಲ ಜಾಗ ಮಾಡ್ಕೊತಾ ಇದ್ದಾರೆ ಹಸುಗಳು ಮಾರಾಟ ಮಾಡೋದಕ್ಕೆ. ಹೀಗೆ ಸುಮಾರು ಇದೆಲ್ಲ ಫುಲ್ ಖಾಲಿ ಜಾಗನೇ. ಜನವರಿ 20ನೇ ತಾರೀಕು ಮೇಲೆ ಇಲ್ಲಿ ಜಾಸ್ತಿ ಜನ ಜಾಸ್ತಿ ದನಗಳು ಸೇರ್ತವೆ. ಎಲ್ಲ ಕಡೆಯಿಂದ ಬರ್ತಾರೆ, ಹುಬ್ಳಿ, ಧಾರವಾಡ ಮತ್ತು ಗುಲ್ಬರ್ಗ ಈ ಕಡೆ ನೋಡಿ ಎಲ್ಲ ಈ ಥರ ರೆಡಿ ಮಾಡ್ಕೊತಿದ್ದಾರೆ. ಅವ್ರವ್ರ ಜಾಗಕ್ಕೆ ರೆಡಿ ಮಾಡಿಕೊಂಡು ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಪಾಪ ಜನ ಎಲ್ಲೆಲ್ಲಿಂದನೂ ಬರ್ತಾರೆ, ಹುಬ್ಳಿಯಿಂದ ಹಿಡ್ದು ದಾವಣಗೆರೆಯಿಂದ ಹಿಡ್ದು ಧಾರವಾಡ ಮತ್ತು ಈ ಕಡೆ ಆಂಧ್ರ ಕಡೆಯಿಂದ ಕಡಪ, ಕರ್ನೂಲು, ಗುತ್ತಿ, ಅನಂತಪುರಂ, ರಾಯಚೂರು ಆ ಕಡೆಯಿಂದೆಲ್ಲ ಬರ್ತಾರೆ ಜಾಸ್ತಿ ಜನ. ನೋಡಿ ಎಲ್ಲ ಈ ಥರ ಬೆಳೆ ಬೆಳೆದು ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿರ್ತಾರೆ ರೈತರು. ರೈತರು ಪಾಪ ಇಲ್ಲಿ ದನಗಳು ಮಾರೋರಿಗೆ ಇವಾಗ ಹೆಲ್ಪ್ ಮಾಡ್ತಾರೆ, ಅಂದರೆ ಸಹಾಯ ಮಾಡ್ತಾರೆ. ನೀವೇನು ನಮಗೇನು ದುಡ್ಡೇನು ಕೊಡಬೇಡಿ, ಎಲ್ಲ ರೆಡಿ ಮಾಡ್ಕೊಳ್ಳಿ ಆಯಿತಾ. ಪಾಪ ಅವ್ರಿಗೂ ಸ್ವಲ್ಪ ಸಹಾಯ ಆಗುತ್ತೆ, ಅವ್ರಿಗೂ ಸಹಾಯ ಮಾಡ್ಕೊತಾರೆ. ನೋಡಿ ಎಲ್ಲ ಈ ಥರ ಬೆಳೆ ಬೆಳೆದಿರೋದು ಎಲ್ಲ ಕಟಾವಾಗಿದೆ. ಕಟಾವಾಗಿರೋದ್ರಿಂದ ಅವ್ರಿಗೆ ಅನುಕೂಲ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಎಲ್ಲ ರೆಡಿ ಮಾಡಿಕೊಂಡು ಅವ್ರಿಗೆ ಎಷ್ಟೆಷ್ಟು ಜಾಗ ಬೇಕೋ ಅಷ್ಟು ಜಾಗ ಮಣ್ಣು ತೊಗೊಂಬಂದು ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಎಲ್ಲ ವ್ಯವಸ್ಥೆ ಮಾಡ್ತಾರೆ. ತೋರಿಸ್ತೀನಿ. ಇನ್ನೊಬ್ರು ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದಾರೆ, ಅವ್ರಿಗೂ ಹೋಗಿ ಕೇಳೋಣ. ಮತ್ತು ಏನಂತಂದರೆ ಈ ದನಗಳು, ರಾಸುಗಳು, ದನಗಳ ಜಾತ್ರೆ ಇರೋದ್ರಿಂದ ತುಂಬ ಅದ್ಭುತವಾಗಿರುತ್ತೆ. ಅದನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ತೋರಿಸ್ತೀನಿ. 20ನೇ ತಾರೀಕು ತದನಂತರ ನಿಮಗೆಲ್ಲ ದನಗಳ ಜಾತ್ರೆ ಏನಿದೆಯೇ ಫುಲ್ಲು ಹೇಗೆ ವ್ಯವಹಾರ ಮಾಡ್ತಾರೆ, ಹೇಗೆ ಮಾತಾಡ್ಕೊತಾರೆ ಅದನ್ನೆಲ್ಲ ನಿಮಗೆಲ್ಲ ತೋರಿಸ್ತೀನಿ. ನೋಡಿ ಪಾಪ JCB ಇಕ್ಕಿ ಅವ್ರ ದನಗಳಿಗೋಸ್ಕರ ಎಲ್ಲ ರೆಡಿ ಮಾಡ್ಕೊತವ್ರೆ, ಅವ್ರ ಜಾಗ ರೆಡಿ ಮಾಡ್ಕೊತವ್ರೆ. ನೋಡಿ ಯಾವ ಯಾವ ಥರ ರೆಡಿ ಮಾಡ್ಕೊತಾರೆ ಅಂತಂದರೆ ನೋಡಿ JCBನ ಇಕ್ತಾರೆ ಕೆಲವರು, ಕೆಲವರು ಕೈಯಿಂದನೂ ರೆಡಿ ಮಾಡ್ತಾರೆ. ಅಣ್ಣ ಏನಕ್ಕಣ್ಣ ರೆಡಿ ಮಾಡ್ತಾರೆ ಇದು?
ಹಾಂ, ಹೋರಿ ಕಟ್ಟಕ್ಕೆ.
ಹೋರಿ ಕಟ್ಟಕ್ಕೆ.
ಹಾಂ, 20ನೇ ತಾರೀಕಿಂದ.
ಜಾತ್ರೆ ಯಾವತ್ತಿಂದ ಅಣ್ಣ? 20ನೇ ತಾರೀಕಿಂದ ದನಗಳ ಜಾತ್ರೆನಾ?
ಹೌದು,
ಹೌದು. ಎಲ್ಲೆಲ್ಲಿಂದ ಬರ್ತಾರಣ್ಣ?
ಸುಮಾರು ಡಿಸ್ಟಿಕ್ಕಿಂದ, ಔಟ್ ಆಫ್ ಸ್ಟೇಟಿಂದನೂ ಬರ್ತಾರೆ.
ಔಟ್ ಆಫ್ ಸ್ಟೇಟಿಂದನೂ ಬರ್ತಾರೆ.
ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳ್ನಾಡು ಎಲ್ಲ ಕಡೆಯಿಂದನೂ ಬರ್ತಾರೆ.
ಹಾಂ, ಹೌದಾ? ಈ ಜಮೀನವ್ರು ನಿಮ್ಗೇನು ಇದಕ್ಕೇನು ದುಡ್ಡು ಗಿಡ್ಡು ಏನು ಕಾಸು ಏನು ಕೇಳಲ್ವಾ?
ಇಲ್ಲ ಅಣ್ಣ, ಕೇಳಲ್ಲ.
ಕೇಳೋದಿಲ್ಲ, ಪಾಪ ನಿಮ್ಗೆ ಸಹಾಯ ಮಾಡ್ತಾರೆ.
ಹಾಂ, ಹೌದು ಹೌದು
ಹಾಂ, ಮತ್ತು ನೀವೆಲ್ಲ ಈ ಥರ ರೆಡಿ ಮಾಡಿಕೊಂಡು ನಿಮ್ಗೆ ಏನು ಬೇಕೋ ಜಾಗ ಎಲ್ಲ ವ್ಯವಸ್ಥೆ ಮಾಡ್ಕೊತೀರಾ?
ಹೌದು ಹೌದು. ಮುಂಚಿತವಾಗೆ 15 ದಿನ ಮುಂಚಿತವಾಗೆ ನಾವು ರೆಡಿ ಮಾಡ್ಕೊತೀವಿ ಈ ಥರ.
ಹಾಂ ಹಾಂ ಹಾಂ, ಎಲ್ಲ ರೆಡಿ ಮಾಡ್ಕೊಂಡು ತಿರುಗಿ ನಿಮ್ಮ ರಾಸುಗಳು ಕಟ್ಕೊಳಕ್ಕೆ ಅನುಕೂಲ ಆಗಂಗೆ ವ್ಯವಸ್ಥೆ ಮಾಡ್ಕೊತೀರಾ?
ಹಾಂ, ಹೌದು.
ಆಯ್ತಣ್ಣ. ನೋಡಿ, ಎಲ್ಲ ಈ ಥರ ವ್ಯವಸ್ಥೆ ಮಾಡ್ಕೊತಾ ಇದ್ದಾರೆ. ನಿಮ್ಗೆ ಇನ್ನೂ ಮುಂದೆ ತೋರಿಸ್ತೀನಿ ಬನ್ನಿ, ಹಾಗೆ ಕರ್ಕೊಂಡು ಹೋಗ್ತೀನಿ. ಈ ರಾಸುಗಳಿಗೋಸ್ಕರ ಪಾಪ ಎಲ್ಲೆಲ್ಲಿಂದ ಮಹಾರಾಷ್ಟ್ರ ಕಡೆಯಿಂದನೂ ಬರ್ತಾರೆ. ಹಾಂ, ಮಹಾರಾಷ್ಟ್ರ ಕಡೆಯಿಂದ ಎಲ್ಲ ಔಟ್ ಆಫ್ ಸ್ಟೇಟಿಂದನೂ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮಗೆಲ್ಲ ತೋರಿಸ್ತೀನಿ ನೋಡಿ. ಎಲ್ಲ ಈ ಥರ ವ್ಯವಸ್ಥೆ ಮಾಡಿಕೊಂಡು ಎಲ್ಲ ಈ ಥರ ರೆಡಿ ಮಾಡ್ತಾಯಿದ್ದಾರೆ. ಹಾಗಾಗಿ ನಿಮ್ಗೆ ತೋರಿಸ್ಬೇಕಂತಲೇ ಅರ್ಧ ಇವತ್ತು ಬಂದಿದ್ದು. ನೋಡಿ, ಪಾಪ ರೈತರು ಅವ್ರ ಪಾಪ ಹುಲ್ಲೆಲ್ಲ ಹಾಕೊಂಡು ಅವರೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅವ್ರಿಗೆ ಯಾವ್ಯಾವ ಥರ ಬೇಕೋ ಆ ಥರ ಹೈಟ್ ಮಾಡ್ಕೊಂಡು ಮಣ್ಣು ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾರೆ. ನೋಡಿ, ಅಲ್ಲಿ ಓರಿಗಳಿದ್ದಾವೆ, ನೋಡೋದಕ್ಕೆ ಭಾರಿ ಖುಷಿ ಆಗುತ್ತೆ. ಆಯಿತಾ? ಇದೇ ಥರನೇ ಈ ಜಾತ್ರೆ 20ನೇ ತಾರೀಕು ಇರೋದ್ರಿಂದ ಎಲ್ಲ ಮುಂಚೆನೇ ಬಂದು ಜಾಗಗಳು ಹಿಡ್ಕೊಂಡು ರೆಡಿ ಮಾಡ್ಕೊತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಕಡೆ ಎಲ್ಲ ಹಸುಗಳಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡಿ, ಹುಲ್ಲು ಕಟ್ಟೋ ಮಿಷಿನು ನೋಡ್ರಿ, ಹುಲ್ಲು ಅವ್ರ ಪಾಪ ಎಲ್ಲಿಂದನೋ ಬಂದಾರೆ, ಪಾಪ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಹುಲ್ಲು ಮಿಷಿನು ತಮಿಳ್ನಾಡು ಕಡೆಯಿಂದ ಬರ್ತಾರೆ ಅವರು. 20ನೇ ತಾರೀಕು ಜಾತ್ರೆ ಖಾಲಿ ಜಾಗ ಹೆಂಗಿರ್ತದೆ, ದನಗಳು ತುಂಬಿರುವಾಗ ಹೆಂಗಿರ್ತದೆ, ಅದನ್ನು ತೋರ್ಸೋದಕ್ಕೋಸ್ಕರನೇ ಮಾಡ್ತಾಯಿದ್ದೀನಿ ಯಜಮಾನ್ರೆ. ನೋಡಿ, ಎಲ್ಲ ಈ ಥರ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ, ಅಲ್ಲೂ ರೆಡಿ ಮಾಡಿದ್ದಾರೆ. ಇಲ್ಲೆಲ್ಲ ಪೆಂಡಲೆಲ್ಲ ಹಾಕಿ ಹಸುಗಳಿಗೆಲ್ಲ ಹಾಕಿ ಎಲ್ಲ ರೆಡಿ ಮಾಡ್ಕೊತಾರೆ. ಏನು ಸ್ನೇಹಿತರೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಟೈಮು ಜಾತ್ರೆಗೆ ಭಾರಿ ದನಗಳ ಜಾತ್ರೆ, ದನಗಳ ಜಾತ್ರೆ ನಡೆಯುವಾಗ ನಿಮಗೆಲ್ಲ ಒಂದೊಂದು ಓರಿಯಿಂದ ಹಿಡಿದು ಹಸುಗಳಿಂದ ಹಿಡಿದು ಎಲ್ಲ ತೋರಿಸ್ತೀನಿ ಸ್ನೇಹಿತರೆ. ಎಲ್ಲ ಈ ಥರ ಎಲ್ಲ ಜಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಇವತ್ತು ಇದೆಲ್ಲ ಖಾಲಿ ಜಾಗ, ಮುಂದೆ ಫುಲ್ ಭರ್ತಿ ಆಗುತ್ತೆ. ನೋಡ್ಕೊಳ್ಳಿ, ಈ ಕಡೆ ಈ ಕಡೆ ಎರಡು ಕಡೆನೂ ತೋರಿಸಿ ನೋಡಿ. ಈ ಜಾಗ ಏನೇನಿದೆ ನೋಡಿ, ಇವೆಲ್ಲ ದನಗಳಿಂದ ತುಂಬಿರ್ತವೆ. ಇಲ್ಲಿ ನೋಡಿ ಅಂಗಡಿಗಳು ಎಲ್ಲ ಇರುತ್ತೆ. ಹಾಗೆ ಮತ್ತು ಈ ಅಂಗಡಿಗಳಿಗೋಸ್ಕರ ಜಾಗ ರೆಡಿ ಮಾಡ್ಕೊತಾ ಇರ್ತಾರೆ ಇವರು. ಅಂಗಡಿಗಳವರು ಎಲ್ಲಿಂದ ದೂರದಿಂದ ಬರ್ತಾರೆ. ಜಾತ್ರೆ ಅಂದಮೇಲೆ ಜಾಸ್ತಿ ಜೋರಾಗಿ ನಡೆಯುತ್ತಲ್ವಾ, ಹಾಗಾಗಿ ಎಲ್ಲ ಒಂದು ಕಡೆಯಿಂದ ಎಲ್ಲ ತುಂಬಿರ್ತದೆ. ಈ 20ನೇ ತಾರೀಕು ಇನ್ನೂ ಒಂದು 5 ದಿವಸ ಮುಂಚೆನೇ ಎಲ್ಲ ಬಂದುಬಿಡ್ತಾರೆ ಈ ಜಾತ್ರೆಗೆ. ನೋಡಿ, ಎಲ್ಲ ಇಲ್ಲಿ ಎಲ್ಲ ಈ ಖಾಲಿ ಜಾಗಗಳೆಲ್ಲ ಈ ಥರ ರೆಡಿ ಮಾಡಿಕೊಂಡು ಅಂಗಡಿಗಳಿಗೆ ಮತ್ತು ಹಸುಗಳು ಮಾರಾಟ ಮಾಡಲಿಕ್ಕೆ ಮತ್ತು ಹೋಟ್ಲ್ಗಳವರು ಈ ಜಾತ್ರೆಗೆ ಬರುವಂಥ ಜನರಿಗೆ ಹೋಟ್ಲ್ಗಳಿಗೆ ಊಟಕ್ಕೆ ಅವ್ರಿಗೆಲ್ಲ ಬೇಕು ಅಂತೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಈ ಖಾಲಿ ಜಾಗಗಳೆಲ್ಲ ತುಂಬ ಭರ್ತಿಯಾಗಿರ್ತವೆ. ಮತ್ತು ಹೀಗೆ ಇನ್ನೂ ಹೇಳ್ಬೇಕು ಅಂತಂದರೆ ಈ ಘಾಟಿಗೆ ಬರೋರಿಗೆ ವಾಹನಗಳಿಗೆ ಮತ್ತು ಇದಕ್ಕೆ ಏನಂತೀರ, ವಾಹನಗಳಿಗೆ ಸುಂಕ ವಸೂಲಾತಿ ಕೇಂದ್ರ ಇಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನೋಡ್ರಿ ನೋಡ್ರಿ, ಈ ಥರ ಎಲ್ಲ ಗಾಡಿಗಳೆಲ್ಲ ನಿಲ್ಲಿಸಿ ವಸೂಲಾತಿ ಮಾಡ್ತಾರೆ. ನಾವು ಇದೇ ಪಂಚಾಯತಿಯವರಾಗಿರೋದ್ರಿಂದ ನಮಗೇನು ಕೇಳಲ್ಲ ಇವರು. ನಮ್ಗೇನಾದರೂ ಕೇಳಿದ್ರು ನಾನು ಕೊಡೋದು ಇಲ್ಲ ಇವ್ರಿಗೆ, ಬೈಕೊಂಡ್ರು ಪರವಾಗಿಲ್ಲ ನನಗೆ. ಹಾಗಾಗಿ ಎಲ್ಲ ತೋರಿಸ್ಬೇಕಂತ ಬಂದೆ. ನೋಡಿ, ಒಂದು ಈ ಘಾಟಿ ಅಂಗಡಿಗಳು ನೋಡಿ, ಅಂಗಡಿ ಮುಗ್ಗಟ್ಟುಗಳೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಈ ಅಂಗಡಿ ಮುಗ್ಗಟ್ಟುಗಳಿಗೆ ಒಳ್ಳೆ ವ್ಯಾಪಾರ ಮಾಡ್ಲಿಕ್ಕೆ ಬರ್ತಾರೆ. ಎಲ್ಲೆಲ್ಲಿಂದನೋ ಬರ್ತಾರೆ ಪಾಪ, ಅವ್ರ ಹೊಟ್ಟೆ ಪಾಡು ಅಲ್ವಾ, ನಾವೇನು ಮಾಡೋಕ್ಕಾಗಲ್ಲ. ಹಾಗಾಗಿ ತೋರಿಸ್ಬೇಕಂತಾನೆ ಅರ್ಧ ಬಂದಿದ್ದು. ಬನ್ನಿ ತೋರಿಸ್ತೀನಿ. ಎಲ್ಲ ತೋರಿಸಿದ್ದಾಯ್ತು. ಎಲ್ಲ ತೋರಿಸಿ ಮುಗಿಸ್ಕೊಂಡು ಮನೆ ಕಡೆ ಹೊರಡೋದಷ್ಟೇ. ಇವಾಗ ಏನು ಮಾಡೋಣ ನೋಡಿ, ಎಲ್ಲ ಈ ಥರ ಇವತ್ತೂ ಜನ ಜಾಸ್ತಿ ಜನ ಇದ್ದಾರೆ ನೋಡ್ಕೊಳ್ಳಿ. ಇದೇ ಘಾಟಿ ದೇವಸ್ಥಾನ. ಇಲ್ಲಿಂದ ಮುಂದಕ್ಕೆ ಹೋದರೆ ದೇವಸ್ಥಾನ ಕಾಣಿಸುತ್ತೆ ನೋಡಿ. ತುಂಬ ಧನ್ಯವಾದಗಳು ಸ್ನೇಹಿತರೆ.